ಮ್ಯಾಗ ಹತ್ರಿ ಇನ್ನೊಂದು.
ನೀವು ಚಲೋ ಕೈ ತೆಗಿಲಿಲ್ಲ.
ಎಲ್ಲರೂ ಶಾಂತ ಆಗ್ರಿ.
ಕಾಣಕ್
ನೌಕರ ಸಂಘ ಜಿಲ್ಲಾ ಶಾಖೆ ಗದಗದಿಂದ ನಮ್ಮ ಪ್ರಮುಖ ಮೂರು ಬೇಡಿಕೆಗಳ ಸಲುವಾಗಿ ಈಗಾಗಲೇ ನಾವು ಎರಡು ಹಂತದಲ್ಲಿ ನಮ್ಮ ಅಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿ ಉದ್ದೇಶ ಏನಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನ ಈಗಾಗಲೇ ಜಾರಿ ತರಬೇಕಾಗಿತ್ತು. ಹತ್ತೊಂಬತ್ತು ತಿಂಗಳು ಗತಿಸಿದ್ರು. ಆರಂಭದಲ್ಲಿ ಅವರೇನು ಎನ್ ಪಿ ಎಸ್ ನಾವು ಆ, ತೆಗೆದು ಒ ಪಿ ಎಸ್ ಮಾಡ್ತೀವಿ ಅಂತೇಳಿ ಅವರು ಪ್ರಣಾಳಿಕೆಯಲ್ಲಿ ಹೇಳಿದ ಯಾವ ರಾಜ್ಯಕ್ಕೆ ಹೋಗಿ ಅಧ್ಯಯನ ಕೂಡ ಮಾಡಿಲ್ಲ.
ಸಿರಾಜ.
ಆ ಕಾರಣದಿಂದ ಎನ್ ಪಿ ಎಸ್ ಬದಲಾಗಿ ಒ ಪಿ ಎಸ್ ಜಾರಿ ಆಗ್ಬೇಕು ಅನ್ನೋದು ಎರಡನೇ ಮನವಿ ನಮ್ಮದು. ಆಮೇಲೆ ಮೂರನೇದಾಗಿ ಆರೋಗ್ಯ ಭಾಗ್ಯ ಯೋಜನೆಯನ್ನ ಈ ಕೂಡಲೇ ಲೋಕಾರ್ಪಣೆ ಮಾಡ್ಬೇಕಂತ ಕೇಳ್ಕೊಂಡೇವಿ. ಈಗಾಗಲೇ ಆರೋಗ್ಯ ಭಾಗ್ಯ ಯೋಜನೆ ಆದೇಶ ಹಿಂದಿನ ಸರ್ಕಾರದೊಳಗೆ ಅವತ್ತಿನ ದಿವಸ ಮನವಿಯನ್ನ ಅರ್ಪಿಸ್ತಾ ಇದ್ದೀವಿ.
ಸರ್, ಬಳ್ಳಾರಿ ಸರ್, ಈ ಕಡೆ ನೋಡ್ಬೇಕು ಅಂದ್ರೆ ನಾನು.
ತಮ್ಮ ಮನವಿಯನ್ನು ನಾನು ಮಾನ್ಯ ಸರ್ಕಾರದ ಗಮನಕ್ಕೆ ತರ್ತೀನಿ. ಶಾಂತ ರೀತಿಯಿಂದ ಮನವಿಯನ್ನು ನೀಡಿದ್ರಿ, ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಇವತ್ತಿನ ದಿವಸ ಗದಗ ಜಿಲ್ಲಾ ಘಟಕದಿಂದ ಆ, ನಮ್ಮ ಏಳನೇ ವೇತನ ಆಯೋಗ ಈ ಕೂಡಲೇ ಜಾರಿ ಬರಬೇಕು, ಎನ್ ಪಿ ಎಸ್ ಹೋಗಲಾಡಿಸಿ ಒ ಪಿ ಎಸ್ ಜಾರಿ ಆಗಬೇಕು, ಆರೋಗ್ಯ ಭಾಗ್ಯ ಯೋಜನೆ ಈ ಕೂಡಲೇ ಲೋಕಾರ್ಪಣೆ ಆಗಬೇಕು ಅನ್ನೋ ಮೂರು ಬೇಡಿಕೆಗಳ ಪ್ರಮುಖ ಬೇಡಿಕೆಗಳ ಬಗ್ಗೆ ನಾವು ಜಿಲ್ಲಾ ಹಂತದಲ್ಲಿ ಸನ್ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಇವತ್ತು ನೀಡಿದ್ದೇವೆ. ಈ ಮನವಿ ಉದ್ದೇಶ ಇಷ್ಟೇ, ಈಗಾಗಲೇ ಸೆ ಏಳನೇ ವೇತನ ಆಯೋಗ ರಚನೆಯಾಗಿ ಸುಮಾರು ಹತ್ತೊಂಬತ್ತು ತಿಂಗಳು ಗತಿಸಿದರೂ ಕೂಡ ಸರ್ಕಾರ ನೌಕರರ ಬಗ್ಗೆ ಇನ್ನೂ ಮೀನಾಮೇಷ ಎನಿಸ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಮೊದಲನೇ ಹಂತದ ಒಂದು ಮನವಿ ಕಾರ್ಯಕ್ರಮವನ್ನು ಇವತ್ತು ಕೊಡ್ತಾ ಇದ್ದೀವಿ. ಅದು ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಶಾಸಕರು ಮತ್ತು ಸಚಿವರಿಗೆ ಇವತ್ತು ಮ- ಮನವಿ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ನಾವು ಇಪ್ಪತ್ತೊಂಬತ್ತರಿಂದ ಅನಿರ್ದಿಷ್ಟವಾಗಿ ನಮ್ಮ ಕೆಲಸಕ್ಕೆ ಗೈರ್ಹಾಜರು ಆಗುವ ಮುಖಾಂತರ ನಾವು ಮುಷ್ಕರವನ್ನು ಪ್ರಾರಂಭ ಮಾಡ್ತೀವಿ ಅಂತೇಳಿ ತ- ಈ ತಮ್ಮ ಮಾಧ್ಯಮದ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ.